ಕಮರಡಿರು ಹೇಳಿದರು ದೈವೇಚ್ಛೆ ಹೇಗೆ ಅಂತ. ಆಧ್ಯಾತ್ಮ ಅಂದರೆ ಅದುವೇ ಅಲ್ವ ಸರ್? ಸ್ವೇಚ್ಛೆಯಿಂದ ಪರೇಚ್ಛೆಗೆ, ಪರೇಚ್ಛೆಯಿಂದ ದೈವೇಚ್ಛೆಗೆ ಹೋಗಬೇಕಾದಲ್ವ? ನಮಗೆ ಎಷ್ಟು ಸಮಯ ನನ್ನದು ನನ್ನದು ಅಂತ ಇರ್ತದೋ, ಸ್ವ ಇಚ್ಛೆ ಸ್ವೇಚ್ಛೆ, ಅಲ್ಲಿರೋ ದುಃಖ ತಪ್ಪುವುದಿಲ್ಲ, ಒತ್ತಡ ತಪ್ಪುವುದಿಲ್ಲ. ಪರೇಚ್ಛೆಗೆ ಹೋದರೆ ಸ್ವಲ್ಪ ಕಡಿಮೆ ಆಗ್ತದೆ ಅದು. ದೈವೇಚ್ಛೆಗೆ ಹೋದರೆ ಮತ್ತೆ ಎಂತೆಲ್ಲ ಆನಂದವೇ. ಬಂಧುಗಳೇ, ಒಂದು ಆದರ್ಶ ಸಮಾಜ ಇದು ನಮ್ಮ ಕನಸೋ ಗುರಿಯೋ ಅಥವಾ ಸ್ಥಿತಿಯೋ. ಬಹಳ ಪ್ರಾಚೀನ ಕಾಲದ ಭಾರತೀಯ ಗ್ರಂಥದಲ್ಲಿ ಒಂದು ಮಾತುಂಟು. ಆ ಮಾತು ಎಂಥದ್ದು ಅಂತ ಕೇಳಿದರೆ, ನಾ ರಾಜ ನ ರಾಜಾಸೀತ್ ನ ದಂಡ್ಯೋ ನ ಚ ದಾಂಡಿಕಃ ಧರ್ಮೇಣೈವ ಪ್ರಜಾ ಸರ್ವ ರಕ್ಷಂತಿ ಪರಸ್ಪರಂ. ಸರಳವಾಗಿ ಹೇಳ್ತೇನೆ ನಾನು ಇದರ ಅರ್ಥ ಎಂತ ಅಂತ. ಇದು ಸಂಸ್ಕೃತದಲ್ಲಿದ್ದದ್ದು. ನಾ ರಾಜ ಅಂದರೆ ರಾಜ ಇರಲಿಲ್ಲ, ರಾಜ ಸೀತ್ ರಾಜಸತ್ತೆ ಅಂದರೆ ಅಧಿಕಾರದ ಕೇಂದ್ರ ಇರಲಿಲ್ಲ. ನ ದಂಡ್ಯೋ ದಂಡನೆಗೆ ಒಳಗಾಗುವವನು ಇರಲಿಲ್ಲ, ಅಂದರೆ ಅಪರಾಧಿ ಇರಲಿಲ್ಲ. ನಚ ದಾಂಡಿಕಃ ದಂಡಿಸುವವನು ಇರಲಿಲ್ಲ. ಹಾಗೆ ಜನ ಹೇಗೆ ಬದುಕ್ತಿದ್ರು? ಧರ್ಮೇಣ ಇವ ಪ್ರಜಾ ಸರ್ವ ರಕ್ಷಂತಿ ಪರಸ್ಪರಂ. ಧರ್ಮದ ಆಧಾರಿತವಾಗಿ ಜನ ಪರಸ್ಪರ ಅರ್ಥ ಮಾಡಿಕೊಂಡು ಬದುಕ್ತಾ ಇದ್ರು. ಧರ್ಮ ಅಂದರೆ ಎಂಥದ್ದು ಹಾಗಾದರೆ? ಮೌಲ್ಯಗಳಲ್ವ? ಧರ್ಮ ಅಂದರೆ ಮೌಲ್ಯಗಳು. ನಾವು ಯಾವಾಗ ಮೌಲ್ಯಗಳನ್ನು ಆಧರಿಸಿಕೊಂಡು ಮೌಲ್ಯಗಳನ್ನು ಅರ್ಥ ಮಾಡಿಕೊಂಡು ನಾವು ಬದುಕ್ತೇವೋ ಆವಾಗ ನಮಗೆ ಗೊತ್ತಿರೋ ರೀತಿಯಲ್ಲಿ ಒಂದು ಆನಂದ, ಸುಂದರವಾದ ಆನಂದಮಯವಾದಂಥ ಒಂದು ಸಮಾಜ ಉಂಟಾಗ್ತದೆ. ಅದಕ್ಕೆ ಭಾವೈಕ್ಯತೆ ಅಂತ ಹೇಳುವ ಬೇಕಾದರೆ ಬಹಳ ಸರಳವಾದ ಸುಂದರವಾದ ಭಾವೈಕ್ಯತೆ. ಅದನ್ನು ಶಬ್ದವನ್ನು ಒಡೀರಿ ನೀವು. ಭಾವ, ಭಾವನೆ ಬೇರೆ, ಭಾವ ಬೇರೆ. ಭಾವನೆ ಬಹಳ ಕ್ಷಣಿಕವಾದದ್ದು, ಅದು ನಿಮಗೆ ಅಶುದ್ಧ ಆಗಿರೋದಿಲ್ಲ. ಭಾವ ಅದನ್ನು ಮೀರಿದದ್ದು, ಪ್ರಜ್ಞೆ ಮಟ್ಟದ್ದದು. ಭಾವದ ಐಕ್ಯತೆ, ಒಂದಾಗೋದು. ಇವತ್ತು ಒಂದು ಆಗಬೇಕು, ನಾವೆಲ್ಲ ಒಂದಾಗಿದ್ದೇವೆ, ಒಂದು ಆಗಬೇಕು ಅನ್ನುವುದನ್ನು ನೆನಪಿಸುವುದಕ್ಕೆ ಈ ರೀತಿಯ ಕಾರ್ಯಕ್ರಮಗಳನ್ನು ನೀವೆಲ್ಲ ಸೇರಿ ಆಯೋಜನೆ ಮಾಡ್ತಾ ಇದ್ದೀರಿ ಅಂತ ನಾನು ತಿಳ್ಕೊಂಡಿದ್ದೇನೆ ಮತ್ತು ಅದಕ್ಕೆ ನಾನು ಶುಭಾಶಯಗಳನ್ನು ಕೂಡ ಸಲ್ಲಿಸ್ತೇನೆ. ಬಂಧುಗಳೇ, ಪ್ರಸ್ತಾವನೆಯಲ್ಲಿ ಬಹಳ ಅನೀತಿಯುತವಾದಂತಹ ಅಸಹಾಯಕ ವ್ಯಕ್ತಿಗಳ ಕಣ್ಣೀರು ಭೂಮಿಗೆ ಬೀಳುವಂತಹ ಸನ್ನಿವೇಶದ ಸಂದರ್ಭದಲ್ಲಿ ಪ್ರವಾದಿಯವರು ಹುಟ್ಟಿದರು. ಇಸ್ಲಾಮಿನ ಸಿದ್ಧಾಂತವನ್ನು, ಮೌಲ್ಯಗಳನ್ನು ಜನರ ಮುಂದೆ ಇಟ್ಟರು, ಜನ ಒಪ್ಪಿದರು ಅಂತ ಅವರು ಹೇಳಿದರು. ನೆಲದ ಗುಣ ಇದು, ಈ ಭೂಮಿಯ ಗುಣವೇ ಅದು. ಕಾಲಧರ್ಮ ಅದು, ಕಾಲದ ಅವಶ್ಯಕತೆಯನ್ನು ಈಡೇರಿಸುವುದು. ಎಲ್ಲ ಮಹಾಪುರುಷರು ಇದನ್ನೇ ಮಾಡಿದ್ದು. ಇನ್ನು ಸಹಿಸಲಿಕ್ಕೆ ಆಗುವುದಿಲ್ಲ. ನೋಡಿ, ಮಹಾಭಾರತದಲ್ಲಿ ದ್ರೌಪದಿಯ ಸನ್ನಿವೇಶ ಅಂತ ಕೇಳಿದರೆ, ತುಂಬಿದ ರಾಜಸಭೆ, ಮಹಾಸಾಮ್ರಾಟ ಆದಂತಹ ಧೃತರಾಷ್ಟ್ರ, ಭೀಷ್ಮರಂತಹ ದ್ರೋಣರಂತಹ ವಿದ್ವತ್ ಜನರು, ಸಾಹಸಗಳು ಪರಾಕ್ರಮಗಳು ತುಂಬಿರುವಂತಹ ಮಹಾಸಭೆಯಲ್ಲಿ ಸ್ತ್ರೀಯ ಮಾನವನ್ನು ಅಪಹರಿಸುವಂತಹ, ಮಾನಭಂಗ ಮಾಡುವಂತಹ ಪ್ರಯತ್ನ ಆಯಿತು. ಇದು ಕಥೆಯೋ, ಇದು ಘಟನೆಯೋ, ಇತಿಹಾಸವೋ ಹೇಗೆ ಬೇಕೋ ಹಾಗೆ ಇಟ್ಟುಕೊಳ್ಳುವ. ಒಂದು ರಾಜಸಭೆಯ ವೇಷ ನಡೆಯಿತು ಅಂತಾಗಿದ್ರೆ ಸಾಮಾನ್ಯ ಲೋಕದ ಸ್ಥಿತಿ ಹೇಗಿದ್ದಿರಬೇಕು ಯೋಚನೆ ಮಾಡಿ ನೀವು. ರಾಜಸ್ಥಾನದಲ್ಲಿ ರಾಜ ಮನೆತನದ ಒಬ್ಬಳು ಸ್ತ್ರೀಯನ್ನು ಅಪಮಾನಿಸುವಂತಹ ಕೆಲಸವನ್ನು ಸಾಮ್ರಾಟನ ಮುಂದೆಯೇ ಮಾಡ್ತಾರೆ ಅಂತ ಆದರೆ, ಹಾಗಾದರೆ ಸಾಮಾನ್ಯ ಜನಜೀವನ ಎಷ್ಟರ ಮಟ್ಟಿನ ಅಧಪತನಕ್ಕೆ ತಲುಪಿದ್ದಿರಬೇಕು ಯೋಚನೆ ಮಾಡಿ. ಅಲ್ಲಿಂದಲಲ್ವ ಕೃಷ್ಣನದ್ದು ವಿಭೂತಿ ಮತ್ತು ಪ್ರಕಟೀಕರಣಗಳಿಗೆ ಶುರುವಾದದ್ದು ಬಹಿರಂಗವಾಗಿ. ಅದು ಆ ಕಾಲಧರ್ಮಕದ ಅವಶ್ಯಕತೆ ಇತ್ತು. ಪ್ರವಾಹ ಹೇಗೆ ಇತ್ತು ಅಂತ ಹೇಳ್ತಾರೆ, ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತು. ಈಗ ನಾವು ಅದನ್ನು ಇಷ್ಟನ್ನು ಇಟ್ಟುಕೊಂಡು ಯೋಚನೆ ಮಾಡುವ, ವರ್ತಮಾನ ಕಾಲದಲ್ಲಿ ನಾವು ಹೇಗಿದ್ದೇವೆ? ಪ್ರಶ್ನೆಯನ್ನು ಹೊರಗೆ ನಾವು ಹಾಕುವುದೇ ಬೇಡ, ನಮಗೆ ನಾವೇ ಒಂದು ಪ್ರಶ್ನೆ ಹಾಕಿಕೊಳ್ಳುವ. ಇವತ್ತು ಸಮಾಜದ ಸ್ಥಿತಿ ಕೆಟ್ಟಿದೆ ಅಂತ ಹೇಳಿದರೆ, ಸಮಾಜದ ನೈತಿಕತೆ ಶಿಥಿಲ ಆಗಿದೆ ಅಂತಾದರೆ, ಶೀಲದ ಬಗ್ಗೆ ಚಾರಿತ್ರ್ಯದ ಅಧಪತನಗಳು ಶುರುವಾಗಿದೆ ಅಂತಾದರೆ, ಅದರ ನಮ್ಮ ಹೊಣೆಗಾರಿಕೆ ಏನಾದರೂ ಉಂಟಾ? ನಮ್ಮ ಜವಾಬ್ದಾರಿ ಏನು? ನಮ್ಮ ಪಾಲು ಎಷ್ಟಿದೆ? ಪ್ರಶ್ನೆಯನ್ನು ಹೊರಗೆ ಹಾಕುವುದಲ್ಲ, ಪ್ರಶ್ನೆಯನ್ನು ನನ್ನನ್ನು ಸೇರಿದಂತೆ ನಮಗೆ ನಾವೇ ಹಾಕಿಕೊಳ್ಳುವ ಪ್ರಶ್ನೆಯನ್ನು.
ನಾವು ಸಮಾಜದ ಮಧ್ಯೆ ಇರುವಾಗ ನಾವು ಹೇಗೆ ವರ್ತಿಸಿ ನಮ್ಮ ಜವಾಬ್ದಾರಿಯನ್ನು ಹೇಗೆ ನಿರ್ವಹಣೆ ಮಾಡ್ತಾ ಇದ್ದೇವೆ? ಒಂದು ಮಗುವನ್ನು ಬೆಳೆಸುವಲ್ಲಿ ಅಪ್ಪ ಮತ್ತು ಅಮ್ಮ ಯಾವ ರೀತಿಯ ಜವಾಬ್ದಾರಿ ತಗೊಳ್ತಾರೆ, ಆ ಅಪ್ಪ ಅಮ್ಮನ ಜವಾಬ್ದಾರಿಯನ್ನು ಈ ಸಮಾಜದ ನಿರ್ವಹಣೆಯಲ್ಲಿ, ಸಮಾಜದ ಸುವ್ಯವಸ್ಥೆಗೆ ಬೇಕಾಗಿ ಅಪ್ಪ ಅಮ್ಮ ಹೇಗೆ ವರ್ತಿಸ್ತಾರೋ ಅಷ್ಟು ನಿಷ್ಕಾಮ ಭಾವದಿಂದ, ಸ್ತ್ರೈಣ ಗುಣದಿಂದ ನಾವು ವರ್ತಿಸ್ತಾ ಇದ್ದೇವಾ? ನಾವು ಕ್ಷಣಿಕ ಆವೇಶಗಳಿಗೆ ಬಲಿಯಾಗ್ತಾ ಇದ್ದೇವಾ? ಇವತ್ತು ನಾವು ನಮ್ಮ ಕಣ್ಣೆದುರು ಕಾಣುವಂತಹ ಹಿಂದೂಗಳನ್ನು, ಮುಸಲ್ಮಾನರನ್ನು, ಕ್ರೈಸ್ತರಂತ ನೋಡಿದರೆ ಎಲ್ಲ ಸಮುದಾಯಗಳಲ್ಲಿ ಕೂಡ ತೀವ್ರವಾದಿತನ ಹೊಂದಿರುವಂತಹ ತೀವ್ರವಾದಿ ಮನೋಸ್ಥಿತಿಯ ವ್ಯಕ್ತಿಗಳು ತುಂಬ್ತಾ ಇದ್ದಾರೆ. ಇದು ಸತ್ಯ. ಹಾಗಾದರೆ ಇದಕ್ಕೆ ಪರಿಹಾರ ಎಂಥದ್ದು? ನನ್ನ ಹೊಣೆಗಾರಿಕೆ ಏನು? ಪ್ರತಿಯೊಬ್ಬರು ನಮಗೆ ನಾವು ಪ್ರಶ್ನೆ ಮಾಡಿಕೊಳ್ಳುವ. ನೋಡಿ, ನಾವೀಗ ಹೋಗ್ತಾ ಇದ್ದೇವೆ, ಹೋಗ್ತಾ ಇರಬೇಕು ಅಂತಿದ್ರೆ ಎಲ್ಲೇ ಒಂದು ಸಣ್ಣ ಅವಘಡ ಆಯಿತು, ನಮ್ಮ ಕಣ್ಣೆದುರಲ್ಲಿ ಯಾವುದೋ ಒಬ್ಬ ಅನಾಮಿಕ ಅಜ್ಞಾತ ವ್ಯಕ್ತಿ ಒಂದು ಅಪಘಾತದಲ್ಲಿ ಬಿದ್ದ, ಅವನಿಗೆ ಏಟಾಯಿತು ಅಂತ ಆದರೆ ನಮ್ಮ ತತ್ಕ್ಷಣದ ರಿಯಾಕ್ಷನ್ ಹೇಗಿರ್ತದೆ? ಛೇ, ಅಯ್ಯೋ ದೇವರೇ ದೇವರೇ ಹೇಳ್ತೇವೆ ತಾನೇ. ಅವ ಯಾರು ಅಂತ ಗೊತ್ತಿಲ್ಲ, ಅವನ ಕಷ್ಟಗಳಿಗೆ ನಮ್ಮ ತತ್ಕ್ಷಣ ನಮ್ಮ ಭಾವ ಸ್ಪಂದಿಸ್ತದೆ ಅಂತಾದರೆ ಆ ಬಳಿಕ ನಮ್ಮ ಬುದ್ಧಿ ಕೆಲಸ ಮಾಡ್ತದೆ. ಮೊದಲು ಭಾವ ಅಲ್ಲಿ ನಮ್ಮ ಹೃದಯ ಸ್ಪಂದಿಸ್ತದೆ ನಮ್ಮಲ್ಲಿ, ಹೀಗಾಗಬಾರ್ದಿತ್ತು. ಇದರ ಅರ್ಥ ಎಂಥದ್ದು? ಎಲ್ಲೋ ಒಂದು ಕಡೆ ಒಬ್ಬ ವ್ಯಕ್ತಿಗೋ, ಒಬ್ಬ ಸ್ತ್ರೀಗೋ, ಮಹಿಳೆಗೋ, ಒಂದು ಮಗುವಿಗೋ ಆದ ಕಷ್ಟಕ್ಕೆ ನಮ್ಮ ಹೃದಯ ಮರುಗ್ತದೆ ಅಂತ ಆದರೆ ನಾವೆಲ್ಲ ಒಂದು ಅಂತ ಆಯ್ತಲ್ವ? ನಾವು ಬೇರೆ ಬೇರೆ ಆಗ್ತಿದ್ರೆ ಆ ಸಂವೇದನೆ ನಮ್ಮಲ್ಲಿ ಹುಟ್ಟುತ್ತಿತ್ತಾ? ಇದನ್ನು ಅರ್ಥ ಮಾಡಲಿಕ್ಕೆ ದೊಡ್ಡ ಶಾಸ್ತ್ರ, ದೊಡ್ಡ ಸಿದ್ಧಾಂತ, ದೊಡ್ಡ ಪುಸ್ತಕ ಎಂಥದ್ದು ಬೇಡ. ಸರ್ವವ್ಯಾಪಿಯಾಗಿರುವಂಥ ಒಂದು ವಿಶ್ವ ಚೈತನ್ಯದ ಒಂದು ಪಾರ್ಟ್ ಅಲ್ವ, ಒಂದು ಭಾಗ ಅಲ್ವ ನಾವು? ಹಾಗೆ ಅಯ್ಯೋ ಅಂತ ಅನ್ನಿಸಿದ್ದಲ್ವಾ? ನಿಮಗೆ ಅಯ್ಯೋ ಅಂತ ಅನ್ನಿಸುವ ಸಂವೇದನೆ ನಮ್ಮಲ್ಲಿ ಕೊರತೆ ಆಗ್ತಾ ಇದೆ ಅಂತ ಹೇಳಿದರೆ ಅದಕ್ಕೆ ನಮ್ಮ ಧರ್ಮ ಕಾರಣವ, ಅಥವಾ ನಾವು ಧರ್ಮವನ್ನು ತಪ್ಪಾಗಿ ಹೇಳ್ತಾ ಇದ್ದೇವೋ, ಅಥವಾ ನಾವು ಧರ್ಮಕ್ಕೆ ಬದ್ಧರಾಗಿ ಬದುಕ್ತಾ ಇಲ್ವೋ? ಮತ್ತೆ ಪ್ರಶ್ನೆ ನನ್ನನ್ನು ಸೇರಿದಂತೆ ನಮಗೆ ನಾವೇ ಪ್ರಶ್ನೆ ಹಾಕಿಕೊಳ್ಳುವ. ಹಾಗೆ ನನ್ನ ಹೊಣೆಗಾರಿಕೆ ಏನು?
ಇದು ನಾನು ಹೇಳ್ತಾ ಇರೋದು ಬಹು ಆಕರ್ಷಣೀಯವಾಗಿ ನಾನು ಹೇಳ್ತಾ ಇಲ್ಲ. ನಾನು ಮಾಮೂಲಿ ಮಾತಾಡಿದ ಹಾಗೆ ರಂಜನೆಯಿಂದಲೋ ಕಥೆಯಿಂದಲೋ ಆಕ್ರಮಣಕಾರಿಯಾಗೋ ಆವೇಶಕಾರಿಯಾಗೋ ನಾನು ವಿಚಾರವನ್ನು ಹೇಳ್ತಾ ಇಲ್ಲ. ಸಹಜವಾಗಿ ನಿಮ್ಮ ಮನೆಯ ಒಬ್ಬ ಸದಸ್ಯನಾಗಿ ನಾನು ತೋಡಿಕೊಳ್ತಾ ಇದ್ದೇನೆ, ನನ್ನ ಭಾವನೆಯನ್ನು ತೋಡಿಕೊಳ್ತಾ ಇದ್ದೇನೆ. ಈ ಭಾಷಣಕ್ಕೆ ಬೇಕಾಗಿ ನಾನು ಯಾವ ಸಿದ್ಧತೆಯನ್ನು ಮಾಡಲಿಲ್ಲ. ನನಗೆ ಅನ್ನಿಸುವುದು, ಈ ಸ್ಥಿತಿಯನ್ನು ಸರಿ ಮಾಡಲಿಕ್ಕೆ ನಮ್ಮ ಹೊಣೆಗಾರಿಕೆ ಏನು, ನನ್ನ ಪಾತ್ರ ಏನು? ಪುಸ್ತಕದ ಅಥವಾ ಸಿದ್ಧಾಂತದ ಶಾಸ್ತ್ರದ ಗ್ರಂಥಗಳ ವಿಚಾರವನ್ನು ನಾವು ಬುದ್ಧಿಯಲ್ಲಿ ಮಾತ್ರ ಇಟ್ಟುಕೊಂಡಿದ್ದೇವೋ, ವೈಚಾರಿಕ ಮಟ್ಟದಲ್ಲಿ ಮಾತ್ರ ಅದನ್ನು ನಾವು ಸ್ಥಾಪಿಸಿಕೊಂಡಿದ್ದೇವೋ, ಅಥವಾ ನಮ್ಮ ಅನುಷ್ಠಾನಕ್ಕೆ ತಂದಿದ್ದೇವೋ? ನುಡಿದಂತೆ ನಡೆದವನ ಅಡಿಗೆನ್ನ ನಮನ. ನುಡಿದಂತೆ ನಡೆದಿದ್ದಾರೆ ಮಹಾಪುರುಷರು, ಅವರು ನಮಗೆ ಅನುಸರಣೀಯರಲ್ವಾ? ಸ್ನೇಹಿತರೆ, ನನ್ನ ಮಾತುಗಳು ನಿಮಗೆ ಸಹ್ಯ ಆಗುವುದಿಲ್ಲ ಅಂತಿದ್ದರೆ, ಅಥವಾ ನೀವು ನಂಬಿಕೊಂಡು ಬಂದಿರುವಂತಹ ವಿಚಾರಕ್ಕೆ ನನ್ನದು ಭಿನ್ನವಾಗಿ ಉಂಟು ಅಂತಿದ್ದರೆ, ನೀವು ದಯವಿಟ್ಟು ನನ್ನನ್ನು ಪ್ರಶ್ನೆ ಮಾಡ್ಬೋದು. ನಿಮ್ಮ ಭಿನ್ನ ಮತವನ್ನು ಅಥವಾ ನಿಮ್ಮ ವಿರೋಧವನ್ನು ಅಥವಾ ನಿಮ್ಮ ಆಕ್ಷೇಪವನ್ನು ನಾನು ಗೌರವಿಸ್ತೇನೆ, ನಾನು ಸ್ವೀಕರಿಸ್ತೇನೆ. ಭಿನ್ನತೆ ಸಹಜ, ಭೇದ ಮನುಷ್ಯಕೃತ. ಹಿಂದೂಗಳು ಬಹುಸಂಖ್ಯಾತರಾಗಿರುವಂತಹ ಭಾರತ ಇರ್ಬೋದು, ನೇಪಾಳ ಇರ್ಬೋದು, ಅಥವಾ ಮುಸಲ್ಮಾನ ಬಹುಸಂಖ್ಯಾತರಾಗಿರುವ 50 ದೇಶಗಳಿರ್ಬೋದು, 50ಕ್ಕಿಂತ ಮೇಲ್ಪಟ್ಟು. ಕ್ರೈಸ್ತರು ಬಹುಸಂಖ್ಯಾತರಾಗಿರುವ 50ಕ್ಕಿಂತ ಮೇಲ್ಪಟ್ಟ ದೇಶಗಳು ಇರ್ಬೋದು. ಅಲ್ಲಿ ಜನರ ಬಡತನ ದೂರ ಆಗಿದೆ, ಅಲ್ಲಿ ನೈತಿಕ ಅಧಪತನದ ವೇಗ ಕಡಿಮೆ ಆಗಿದೆ, ಶೀಲ ಚಾರಿತ್ರ್ಯದ ಕುಸಿತ ಕಡಿಮೆ ಆಗಿದೆ. ನಾ ರಾಜಾಸೀತ್ ನಾ ರಾಜ ನಾ ರಾಜಾಸೀತ್ ನಾ ದಂಡೋ ನಚದಾಂಡಿಕ, ಈ ಸ್ಥಿತಿ ಉಂಟಾ? ಅಂದರೆ ನಮ್ಮ ಆರ್ಥಿಕ ಸ್ಥಿತಿಗತಿಗೆ ಸುಧಾರಣೆಗೆ ಧರ್ಮ ಇರುವುದಲ್ಲ. ನಮ್ಮ ಸ್ಥಿತಿ ಹೇಗೆ ಇದ್ದರೂ ಕೂಡ ವಿಚಲಿತ ಆಗದೇ ಇರುವುದಕ್ಕೆ ಧರ್ಮದ ಮಾರ್ಗದರ್ಶನ ಬೇಕು. ಅದಕ್ಕೆ ಮೌಲ್ಯಗಳು ಅಂತ ನಾನು ಅದನ್ನೇ ಹೇಳಿದ್ದು. ಒಂದು ನಾನು ಗಮನಿಸಿದ ಹಾಗೆ ಮುಸಲ್ಮಾನ ಸಮುದಾಯದ ಒಂದು ಬಹುದೊಡ್ಡ ಶಕ್ತಿ ಎಂತ ಅಂತ ಕೇಳಿದರೆ, ಅಹಮ್ಮಿನ ಪ್ರಮಾಣ ಕಡಿಮೆ ಇದೆ.
ಈ ಯಾರೋ ತುಂಬ ಡಿಪ್ರೆಷನ್ಗೆ ಒಳಗಾಗ್ತಾರೆ, ಯಾರೋ ಆತ್ಮಹತ್ಯೆಗೆ ಪ್ರಯತ್ನ ಮಾಡ್ತಾರೆ, ಆತ್ಮಹತ್ಯೆಯ ಯೋಚನೆಗಳು ಬರ್ತದೆ, ಅವರೆಲ್ಲ ತುಂಬ ಅಹಮ್ಮಿಂದ ಒಳಗೆ ತುಂಬಿರ್ತಾರೆ. ನನ್ನದು ನನ್ನದು ಅಂತ ಅಹಂಕಾರದ ಮೊಟ್ಟೆ. ನಿಮ್ಮ ಸಮುದಾಯದ ಆತ್ಮಹತ್ಯೆಯ ಪ್ರಮಾಣ ಉಳಿದ ಸಮುದಾಯಗಳಿಗೆ ಹೋಲಿಸಿದರೆ ಆತ್ಮಹತ್ಯೆಯ ಪ್ರಮಾಣ ತುಂಬ ಕಮ್ಮಿ ಇದೆ. ಯಾಕೆಂದರೆ ಒಂದು ಶ್ರದ್ಧೆ ನಿಮ್ಮನ್ನು ಗಟ್ಟಿ ಆಧರಿಸಿದೆ, ಅವನು ನೋಡಿಕೊಳ್ತಾನೆ, ಅವನ ಇಚ್ಛೆ ಅಂತ ಆಗ್ತದೆ ಅಲ್ಲಾಕ. ಇದು ಎಲ್ಲ ಹಿಂದೂಗಳಲ್ಲಿದೆ, ಕ್ರೈಸ್ತರಲ್ಲಿ. ಆದರೆ ಇದು ಅನುಷ್ಠಾನಕ್ಕೆ ಬರುವುದರಲ್ಲಿ ಉಳಿದವರು ಸ್ವಲ್ಪ ಹಿಂದೆ ಬಿದ್ದಿದ್ದಾರೆ. ನಿಮ್ಮ ಸಮುದಾಯ ದೊಡ್ಡ ಶಕ್ತಿ. ಈ ಕಾರಣದಿಂದ ನಿನ್ನೆ ಕೋಟ್ಯಾಧೀಶ ಆಗಿದ್ದವ ವ್ಯವಹಾರದಲ್ಲಿ ಸೋತ್ರೆ, ಅವ ವ್ಯವಹಾರದಲ್ಲಿ ಕೆಳಗೆ ಬಿದ್ದ ಅಂತಾದರೆ ಮಾರನೇ ದಿವಸ ಬೀದಿ ಬದಿಯ ವ್ಯಾಪಾರ ಮಾಡಲಿಕ್ಕೆ ಅವ ಸಿದ್ಧನಾಗ್ತಾನೆ. ನಿಮ್ಮ ಸಮುದಾಯ ದೊಡ್ಡ ಶಕ್ತಿ ಅದು. ಅಂದರೆ ಅವನ ಮೇಲೆ ಶ್ರದ್ಧೆ, ಅವನು ನಡೆಸ್ತಾನೆ ಅಂತ. ಇದು ಉಳಿದವರಿಗೆ ಆದರ್ಶ ಆಗಬೇಕು ಅಂತ ಅನ್ನಿಸ್ತದೆ. ಇನ್ನು ಸಂಘಟಿತ ಆಗಿರುವುದು ಅದು ನಿಮ್ಮ ದೌರ್ಬಲ್ಯ ಹೌದು, ಶಕ್ತಿಯೂ ಹೌದು. ನೀವು ತುಂಬ ಭಾವನಾತ್ಮಕ ಮನುಷ್ಯರು. ಭಾವನಾತ್ಮಕದ ಆದರ್ಶ ಅಲ್ಲ, ಮೌಲ್ಯಗಳನ್ನ ಅನುಸರಿಸಬೇಕು, ನಮ್ಮಲ್ಲಿ ಸ್ಥಿತಪ್ರಜ್ಞತೆ ಬೇಕು. ನೀವು ತುಂಬ ಭಾವನಾತ್ಮಕ ಜೀವಿಗಳಾಗಿರುವುದರಿಂದ ಭಾರಿ ಬೇಗ ನೀವು ಕೆರಳ್ತೀರಿ. ನಿಮ್ಮನ್ನು ಕೆರಳಿಸುವುದರಿಂದ ಯಾರಿಗೆ ಏನು ಲಾಭ ಆಗಬೇಕು ಆ ಲಾಭವನ್ನು ಅವರು ಪಡೀತಾ ಇದ್ದಾರೆ. ನಮಗೆ ಅದು ಅರ್ಥ ಆಗ್ತಾ ಇಲ್ಲ. ಆದರೆ ಒಂದು ಒಳ್ಳೆಯ ಬೆಳವಣಿಗೆ ಕಳೆದ 2 ವರ್ಷಗಳಲ್ಲಿ ನೀವು ಕೆರಳ್ತಾ ಇಲ್ಲ ಸರ್. ಇದೊಂದು ಆಶಾಸ್ಪದವಾದ ಬೆಳವಣಿಗೆ. ನಿಮ್ಮನ್ನು ಕೆರಳಿಸುವಂತಹ, ನಿಮ್ಮ ಸಮುದಾಯವನ್ನು ಕೆರಳಿಸುವಂತಹ ಅನೇಕ ಉದ್ದೇಶಪೂರ್ವಕವಾದ ಘಟನೆಗಳನ್ನ ಸೃಷ್ಟಿ ಮಾಡಿದರೂ ಕೂಡ ನೀವು ಕೆರಳ್ತಾ ಇಲ್ಲ. ಈ ಶಕ್ತಿಯನ್ನು ಬೆಳೆಸಿಕೊಳ್ಬೇಕು, ಕೆರಳಬಾರ್ದು. ನಾವು ಕೆರಳಿದರೆ ನಮ್ಮನ್ನು ನಂಬಿ ಇರುವ ನಮ್ಮ ಯುವ ಸಮೂಹ ಹಾಳಾಗ್ತದೆ. ನಾವು ಉದ್ವೇಗಕ್ಕೆ ಒಳಗಾದರೆ ನಮ್ಮ ನಂಬಿರುವಂತಹ ಮಕ್ಕಳು, ನಮ್ಮ ಹಿಂದಿರುವಂಥ ಯುವ ಸಮೂಹ ಅದು ದಾರಿ ತಪ್ತದೆ, ಅದು ಆತ್ಮಘಾತಕವಾದ ವರ್ತನೆಯನ್ನು ಮಾಡ್ತದೆ. ಸ್ನೇಹಿತರೆ, ಇದೇ ಆದರ್ಶ ಅಂದರೆ ಇದ್ವಿ ಸಂಯಮ, ತಾಳ್ಮೆ. ಆದರ್ಶಕ್ಕೆ ಸಂಬಂಧಪಟ್ಟು ಹೇಳುವುದಾದ್ರೆ ನಿಮ್ಮಲ್ಲಿ ಇನ್ನೊಂದು ನಾನು ಒಳ್ಳೆಯ ಗುಣವನ್ನು ಗಮನಿಸುವುದು, ಯಾರ ಹೊಟ್ಟೆಗೂ ನೀವು ಕಮ್ಮಿ ಮಾಡೋದಿಲ್ಲ, ಸಮೃದ್ಧವಾಗಿ ನೀವು ಕೊಡ್ತೀರಿ. ನೀವು ಸಮೃದ್ಧವಾಗಿ ತಿಂತೀರಿ, ಇನ್ನೊಬ್ಬರಿಗೆ ಸಮೃದ್ಧವಾಗಿ ನೀವು ಕೊಡ್ತೀರಿ. ಆಹಾರದ ವಿಚಾರದಲ್ಲಿ ನೀವು ಕೆಲಸದವನಿಗೂ ಭೇದ ಮಾಡುವುದಿಲ್ಲ, ಮನೆಯ ಯಜಮಾನನಿಗೂ ಭೇದ ಮಾಡುವುದಿಲ್ಲ, ಯಾರಿಗೂ ನೀವು ಭೇದ ಮಾಡುವುದಿಲ್ಲ. ಇದು ಬಹಳ ಒಳ್ಳೆಯ ಸಂಗತಿ. ಇದು ನಮ್ಮಲ್ಲಿ ಹಿಂದೂಗಳಲ್ಲಿ ಅದು ಉಂಟು. ಆದರೆ ಕೊರತೆ ಆದದ್ದು ಎಂತ ಅಂತ ಕೇಳಿದರೆ, ಈ ಧರ್ಮ ಶಿಕ್ಷಣ ನಮಗೆ ಸಿಗ್ತಾ ಇಲ್ಲ, ಅದು ಸಮಸ್ಯೆ ಆದದ್ದು. ನಿಮ್ಮನ್ನು ಹೇಳಿಕೊಳ್ಳೋ ಒಂದು ಸಿಸ್ಟಮ್ ಉಂಟು ನಿಮ್ಮ ಹತ್ರ. ನನಗೊಂದು ಸಂಗತಿ ಗೊತ್ತಿರಲಿಲ್ಲ, ನಾನು ಸ್ವಲ್ಪ ತಪ್ಪಾಗಿ ಅದನ್ನು ಅರ್ಥ ಮಾಡಿಕೊಂಡಿದ್ದೆ. ಎಲ್ಲಿ ಅಪಘಾತ ಆದರೂ ಕೂಡ ತತ್ಕ್ಷಣ ಅಲ್ಲಿ ಹೋಗ್ತಾ ಇರುವಂತಹ ಕೋಟ್ಯಾಧೀಶ ವಾಹನ ಮಾಲಕ ಇರ್ಬೋದು, ಅಥವಾ ಒಂದು ಸಣ್ಣ ವಾಹನದಲ್ಲಿ ಹೋಗುವ ಸವಾರ ಇರ್ಬೋದು, ತಕ್ಷಣ ನಿಲ್ಲಿಸ್ತಾನೆ, ಅಲ್ಲಿಗೆ ಧಾವಿಸ್ತಾನೆ. ನನಗೆ ಅದು ಮತ್ತೆ ಗೊತ್ತಾಯಿತು, ಮದ್ರಸಾ ಶಿಕ್ಷಣದಲ್ಲಿ ಅದು ಉಂಟಂತೆ ಅಂತ. ಸೂಪರ್ ಇದು. ಇದಲ್ಲ ಸರ್ ಆದರ್ಶ ಅಂತ ಹೇಳಿದರೆ. ನಮ್ಮಲ್ಲಿರುವ ಒಳ್ಳೆಯದನ್ನು ನೀವು ತೆಕ್ಕೊಳ್ಳಿ, ನಿಮ್ಮಲ್ಲಿರುವ ಒಳ್ಳೆಯದನ್ನು ನಾವು ತೆಕ್ಕೊಳ್ಳೋ. ಭಾರತ ಅಂದರೆ ಅದುವೇ. ಆಗ ಹೇಳಿದನು, ಭೇದ ಅದು ಮನುಷ್ಯಕೃತ, ಅದು ಪಾಪ. ಭಿನ್ನತೆ ಅದು ಪ್ರಕೃತಿ, ಅದು ಪ್ರಕೃತಿಯ ಗುಣ ಅದು. ನನ್ನ ಆರಾಧನಾ ಪದ್ಧತಿಯನ್ನು ನೀವು ಗೌರವಿಸಿ, ನಿಮ್ಮ ಆರಾಧನಾ ಪದ್ಧತಿಯನ್ನು ನಾನು ಗೌರವಿಸ್ತೇನೆ. ನಿಮ್ಮ ಆರಾಧನಾ ಪದ್ಧತಿಯನ್ನು ನನ್ನ ಮೇಲೆ ನೀವು ಹೇರುವುದು ಬೇಡ, ನನ್ನ ಆರಾಧನಾ ಪದ್ಧತಿಯನ್ನು ನಿಮ್ಮ ಮೇಲೆ ನಾನು ಹೇರುವುದಿಲ್ಲ. ಭಾರತದ ದೊಡ್ಡ ಶಕ್ತಿ ಅದು. ನಿರೀಕ್ಷೆ ಮಾಡ್ತಾ ಇದ್ದ ಹಾಗೆ ಆಗ್ತಾ ಉಂಟು. ಯಾಕೆಂದರೆ ನಾನೊಂದು 15-25 ನಿಮಿಷ ಮುಗಿಸಬೇಕು ಅಂತ ಇದ್ದೆ, ಅದಕ್ಕೆ ಸರಿಯಾಗಿ ಸುಧೀರಣ್ಣ ಬಂದರು, ಪುಣ್ಯ ಆಯಿತಾ. ಹಾಗಾಗಿ ಈ ಭಾರತದ ದೊಡ್ಡ ಶಕ್ತಿ ಅಂತ ಕೇಳಿದರೆ, ಒಂದು ಗಂಗೆಗೆ ಒಂದು ಗುಣ ಉಂಟು. ಗಂಗೆಗೆ ಯಾವ ನೀರನ್ನು ಎಷ್ಟು ಬೇಕಾದ್ರೂ ಸೇರಿಸಿ ಅದು ಗಂಗೆಯಾಗಿ ಇರ್ತದೆ. ಈಗ ಭಾರತದಲ್ಲಿರುವಂಥ ಮುಸಲ್ಮಾನರಿಗೆ ಇಸ್ಲಾಮಿನಲ್ಲಿ ರೂಢಿಯಲ್ಲಿ ಇಲ್ಲದಂತಹ, ಇಸ್ಲಾಮ ಮಾನ್ಯ ಮಾಡದಂತಹ ಅನೇಕ ಪದ್ಧತಿಗಳನ್ನು ಭಾರತದ ಮುಸಲ್ಮಾನರು ಅನುಸರಿಸಿಕೊಂಡು ಬರ್ತಾ ಇದ್ದಾರೆ ಎಲ್ಲರೂ ಕೂಡ ಬೇರೆ ಬೇರೆ ರೀತಿಯಲ್ಲಿ. ಹಾಗೆಂದು ಅವರಿಗೇನು ಅನುಭೂತಿ ಕಡಿಮೆ ಆಗಿದೆ ಅಂತ ಹೇಳಲಿಕ್ಕಾಗ್ತದಾ? ಅವರಿಗೆ ಶ್ರದ್ಧೆಯಲ್ಲಿ, ಸತ್ಯದಲ್ಲಿ, ನಂಬಿಕೆಯಲ್ಲಿ ಏನಾದ್ರು ಕುಸಿತ ಆಗಿದೆ ಅಂತ ಹೇಳಲಿಕ್ಕಾಗ್ತದಾ? ಈ ನೆಲದ ಗುಣ ಅದು. ಹಾಗಾಗಿ ಇಲ್ಲಿಯ ಭಾರತದ ಮುಸಲ್ಮಾನರು ಭಾರತದ ಪರಂಪರೆಯ, ಮಹಾನ್ ಪರಂಪರೆಯ ಜೊತೆ ಸೇರ್ತಾ ಸೇರ್ತಾ ಅವರ ಮೌಲ್ಯಗಳಲ್ಲಿ ರಾಜಿ ಮಾಡಿಕೊಳ್ಳದೆ ಜೊತೆಯಾಗಿ ಹೋಗಬೇಕು. ಪರಸ್ಪರ ಸೇರುವುದು, ಒಳಗೊಳ್ಳೋದು, ಭಾವೈಕ್ಯತೆ, ಭಾವದ ಐಕ್ಯತೆ, ಒಂದಾಗೋದು. ಅದು ಎರಡಿಲ್ಲ, ಒಂದು.
ತನ್ನ ಮೂಲ ಸ್ವರೂಪವನ್ನು, ಮೂಲ ಗುಣವನ್ನು, ಮೂಲ ಧರ್ಮವನ್ನು ವ್ಯತ್ಯಾಸ ಮಾಡದೆ ಒಂದಾಗಿ ಹೋಗುವುದು. ಅದಾಗಲಿಕ್ಕೆ ಈ ಕಾರ್ಯಕ್ರಮ ಒಂದು ಪ್ರೇರಣೆ ಕೊಡಲಿ. ಸ್ನೇಹಿತರೆ, ನಿಮ್ಮ ಸಮುದಾಯದ ಮಕ್ಕಳು ತಪ್ಪು ದಾರಿಯಲ್ಲಿ ಹೋದರೆ ಅದನ್ನು ನೀವೇ ಸರಿ ಮಾಡಿ, ಆ ನೈತಿಕ ಶಕ್ತಿಯನ್ನು ಉಳಿಸಿಕೊಳ್ಳಿ. ನನ್ನ ಸಮುದಾಯದ ಯುವಕರು ದಾರಿ ತಪ್ಪಿದರೆ ಅದನ್ನು ನಾನು ಹೇಳಬೇಕು, ಸುಧೀರಣ್ಣ ಹೇಳಬೇಕು. ನಮ್ಮ ಉದ್ದೇಶ ತಿದ್ದುವಲ್ಲಿ ನಾನು ತಿದ್ದುತ್ತಾ ಇದ್ದೇನೆ ಅನ್ನುವಂತಹ ಭಾವ ಇಂಪಾರ್ಟೆಂಟ್. ನಾನು ಆಗ ಹೇಳಿದಾಗ ಅಪ್ಪ ಅಮ್ಮನ ಜವಾಬ್ದಾರಿ ಎಂಥದ್ದು, ಒಂದು ಮಗುವನ್ನು ತಿದ್ದುವುದರಲ್ಲಿ ಅಪ್ಪ ಅಮ್ಮ ಹೇಗೆ ವರ್ತಿಸ್ತಾರೆ ಹಾಗೆ ನಾವು ಮಾಡುವ ಈ ಸಮಾಜ ಇದನ್ನು ಸೇವೆ ಮಾಡಲಿಕ್ಕೆ ಇಲ್ಲಿ ದರಿದ್ರ ನಾರಾಯಣ ಇದ್ದಾನೆ, ಇಲ್ಲಿ ಜನಾರ್ದನ ಇದ್ದಾನೆ. ಇದು ಅಪ್ಪ ಅಮ್ಮನ ಕರ್ತವ್ಯ ಎನ್ನುವ ಭಾವದಲ್ಲಿ ನಾವೆಲ್ಲ ಒಟ್ಟು ಸೇರಿ ಕೆಲಸ ಮಾಡುವ. ಈ ಕಾರ್ಯಕ್ರಮದಲ್ಲಿ ಇಷ್ಟು ಹೊತ್ತು ನೀವು ಕೂತ್ಕೊಂಡಿದ್ದೀರಿ, ನನ್ನ ಮಾತನ್ನು ಆಲಿಸಿದ್ದೀರಿ. ನಿಮ್ಮ ಜೊತೆ ಸೇರಬೇಕು, ನಿಮ್ಮ ಜೊತೆ ನಾನು ಮಾತಾಡಬೇಕು ಅಂತ ಬಹುಶಃ ದೈವೇಚ್ಛೆ ಇತ್ತು. ಹಾಗಾಗಿ ಭವ್ಯ ನರಸಿಂಹಮೂರ್ತಿಯವರಿಗೆ ಬರಲಿಕ್ಕೆ ಆಗಲಿಲ್ಲ. ಅದಕ್ಕೆ ಕಾರಣದದ್ದು ಕುಕ್ಕೆಲರು ನಿಮ್ಮ ಬಳಗ. ನಿಮಗೆಲ್ಲರಿಗೂ ನಾನು ವಂದನೆ ಸಲ್ಲಿಸ್ತೇನೆ, ಕೃತಜ್ಞತೆ ಸಲ್ಲಿಸ್ತೇನೆ. ಮತ್ತೊಂದು ಸಲ ಹೇಳ್ತೇನೆ, ನನ್ನ ಮಾತಿನಲ್ಲಿ ನಿಮಗೆ ತಕರಾರು ಇದ್ದರೆ ನೀವು ಧೈರ್ಯವಾಗಿ ಎದ್ದು ನಿಂತು ಹೇಳಿ, ನಾನು ಬೇಜಾರು ಪಟ್ಟಿಕೊಳ್ಳುವುದಿಲ್ಲ. ನನ್ನ ತಪ್ಪನ್ನು ನಾನು ತಿದ್ದಿಕೊಳ್ತೇನೆ. ನಿಮ್ಮ ಭಿನ್ನ ಅಭಿಪ್ರಾಯವನ್ನು, ಭಿನ್ನ ಚಿಂತನೆಯನ್ನು ನಾನು ಖಂಡಿತ ಸ್ವೀಕರಿಸ್ತೇನೆ. ಈಗಲೂ ಹೇಳ್ಬೋದು, ಮತ್ತೆ ಹೇಳ್ಬೋದು, ನಾಳೆಯೂ ಹೇಳ್ಬೋದು. ನಿಮಗೆಲ್ಲರಿಗೂ ನಮಸ್ತೆ, ಶುಭವಾಗಲಿ.